ಇದ್ದ ನಮ್ಮೆಲ್ಲರ ಹಿರಿಯರಾದಂಥ ಮಾಜಿ ಮುಖ್ಯಮಂತ್ರಿಗಳಿಗೆ ಡಿ.ವಿ. ಸದಾನಂದ ಗೌಡರವರಿಗೆ ಕೈ ಮುಗಿದುಕೊಂಡು, ವೇದಿಕೆ ಮೇಲಿದ್ದ ಮಾನ್ಯ ನಳಿನ್ ಕುಮಾರ್ ಕಟೀಲ್ರವರಿಗೆ, ಅದೇ ರೀತಿ ಇವತ್ತಿನ ದಿಕ್ಸೂಚಿ ಭಾಷಣವನ್ನು ಮಾಡುವಂಥ ರವಿ ಹೆಗ್ಡೆ ಅವರಿಗೆ, ವೇದಿಕೆ ಮೇಲಿದ್ದ ಎಲ್ಲ ಅತಿಥಿಗಳಿಗೆ ಕೈ ಮುಗಿದುಕೊಂಡು ಸೇರಿದ ಸಹೃದಯ ಬಂಧುಗಳೇ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದವರು ಇವತ್ತು ಸುವರ್ಣ ಸಂಭ್ರಮದ ಕಾರ್ಯಕ್ರಮ ಆಚರಣೆ ಮಾಡುವಂಥ ಸಮಯದಲ್ಲಿ ನನ್ನನ್ನು ಇವತ್ತು ಸುವರ್ಣ ಸಂಭ್ರಮದ ಹೆಸರಿನಲ್ಲಿ ನಮ್ಮನ್ನು ಸನ್ಮಾನ ಮಾಡುವ ಗೌರವ ಪುರಸ್ಕಾರ ಕೊಡುವುದಕ್ಕೆ ನಾನು ಬಹಳಷ್ಟು ಸಂತೋಷವನ್ನು ಕೊಂಡಿದ್ದೇನೆ. ಇವತ್ತು ಮಂಗಳೂರು ಕನ್ನಡ ಪತ್ರಿಕೋದ್ಯಮಕ್ಕೆ ಆಸ್ತಿ ಭಾರ ಹಾಕಿದಂಥ ಸ್ಥಳ, ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಇಲ್ಲಿ ಪ್ರಾರಂಭ ಆಗಿ ಕನ್ನಡದ ಆಸ್ಮಿತೆಯನ್ನು ಇಂದು ಜಗದಗಳಿಗೆ ಪರಿಸರಿಸಿದೆ. ಇಂಥ ಭವ್ಯ ಪರಂಪರೆ ನೆಲದಲ್ಲಿ 1970ರ ದಶಕದಲ್ಲಿ ಮಂಗಳೂರಿನ ಪತ್ರಕರ್ತರು ಸಂಘಟನೆಗೊಂಡು ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಸ್ಥಾಪನೆ ಮಾಡಿ ಮಂಗಳೂರಿನ ಪತ್ರಕರ್ತರ ಸಂಘಟನೆಯಲ್ಲಿ ಮುಂಚೂಣಿ ಪಾತ್ರ ವಹಿಸಿದಂಥ ಕೆ.ಎಸ್. ಉಪಾಧ್ಯಾಯರಿರ್ಬೋದು, ನರಸಿಂಹರಾಯರಿರ್ಬೋದು, ಪಾ ಗೋಪಾಲಕೃಷ್ಣ ಅವರಿರ್ಬೋದು, ವಸಂತ ನಾಯ್ಕರಿರ್ಬೋದು, ರಾಮಚಂದ್ರರಾಯರಿರ್ಬೋದು, ನನ್ನ ಸನ್ಮಿತ್ರ ಮನೋಹರ್ ಪ್ರಸಾದರು, ಚಿದಂಬರ ಬೈಕಂಪಾಡಿ ಮುಂತಾದವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಲು ಬಯಸ್ತಾ ಇದ್ದೇನೆ. ಇಂಥ ಮಹಾನುಭಾವರು ಹಾಕಿಕೊಟ್ಟಂಥ ಈ ವೇದಿಕೆ ನಂತರದ ದಿನದಲ್ಲಿ ಹಿರಿಕಿರಿಯರ ಸಮ್ಮೇಳನದೊಂದಿಗೆ ಹತ್ತು ಹಲವು ಸಮಾಜಮುಖಿ ಚಟುವಟಿಕೆಗಳು ನೆರವೇರಿಸ್ತಾ ಬಂದಿದೆ. ರಾಜ್ಯದ ರಾಜಧಾನಿ ಬೆಂಗಳೂರನ್ನು ಹೊರತುಪಡಿಸಿದರೆ ಅತ್ಯಂತ ವ್ಯವಸ್ಥಿತವಾದಂತಹ ಮಾದರಿಯಲ್ಲಿ ಸಂಘಟನೆ ಇರುವ ಕೆಲವೇ ಜಿಲ್ಲಾ ಕೇಂದ್ರಗಳಲ್ಲಿ ಮಂಗಳೂರು ಒಂದಾಗಿದೆ. ಇಂಥ ವೇದಿಕೆ ಇದೀಗ ಸುವರ್ಣ ಸಂಭ್ರಮದ ಶುಭ ಸಂದರ್ಭ. ಸುವರ್ಣ ಸಂಭ್ರಮ ಕೇವಲ ಒಂದು ಸ್ಮರಣೋತ್ಸವ ಅಲ್ಲ, ಇದು ಶತಮಾನಗಳ ಹಾದಿಯನ್ನು ಮೆಲುಕು ಹಾಕುವ ಸಾಧನೆಗಳನ್ನು ಸ್ಮರಿಸುವ ಮತ್ತು ಭವಿಷ್ಯದ ದಿಕ್ಕನ್ನು ನಿರ್ಧರಿಸುವ ಪ್ರಮುಖ ಘಟ್ಟ. ಈ ಸಂದರ್ಭದಲ್ಲಿ ನನ್ನ ಎಲ್ಲ ಪತ್ರಕರ್ತ ಸ್ನೇಹಿತರಲ್ಲಿ ಮನವಿ ಏನೆಂದರೆ, ಸತ್ಯವನ್ನು ಹುಡುಕುವಲ್ಲಿ ಉತ್ಸಾಹವನ್ನು ಎಂದೂ ಕಳೆದುಕೊಳ್ಳಬೇಡಿ. ನೀವು ಸಮಾಜದ ಕಣ್ಣು, ಕಿವಿ ಮತ್ತು ಅಂತರಂಗಕರವಾಗಿ ಕಾರ್ಯನಿರ್ವಹಿಸಿದರೆ ಈ ಸಮಾಜ ಎಂದೂ ಸೋಲ್ಲಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವಕ್ಕೂ ಪತ್ರಿಕೋದ್ಯಮಕ್ಕೂ ಹೊಕ್ಕುಳ ಬಳ್ಳಿಯ ಸಂಬಂಧ. ಯಾವುದೇ ದೇಶದ ಪ್ರಜಾಪ್ರಭುತ್ವದ ಆರೋಗ್ಯವನ್ನು ಅಳೆಯುವಾಗ ನಾವು ಅಲ್ಲಿನ ಪತ್ರಿಕೋದ್ಯಮದ ಸ್ವಾತಂತ್ರ್ಯ, ನೈತಿಕತೆ, ಜನರ ನಿಲುವು ಇವುಗಳನ್ನು ಗಮನಿಸ್ತೇವೆ. ಮಾಧ್ಯಮಗಳು ಜನತೆಯ ಸರಿಯಾದ ಮಾಹಿತಿಯನ್ನು ನೀಡಿ, ಆಡಳಿತದ ದುರ್ಬಲತೆಗಳನ್ನು ಬಹಿರಂಗಪಡಿಸಿ, ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸಿ ಸಾರ್ವಜನಿಕ ಚರ್ಚೆಯಾಗಿ ವೇದಿಕೆ ಆಗಬೇಕು. ಆದರೆ ಇಂದಿನ ಸ್ಪರ್ಧಾಳು ಯುಗದಲ್ಲಿ ಓದುಗರ, ಕೇಳುಗರ, ವೀಕ್ಷಕರ ಸಂಖ್ಯೆ ಹೆಚ್ಚಿಸಿಕೊಳ್ಳುವ ಧಾವಂತದಲ್ಲಿ ಕೆಲವು ನವಮಾಧ್ಯಮಗಳು ಮಾಡುತ್ತಿರುವ ಕಸರತ್ತುಗಳು ದಿನ ಬೆಳಗಾದರೆ ಜ್ಯೋತಿಷದ ಹೆಸರಿನಲ್ಲಿ ಆತಂಕ ಸೃಷ್ಟಿಸುತ್ತದೆ. ಕ್ರೈಮ್, ಸೆಕ್ಸ್ ಹಾಗೂ ತೀರಾ ಖಾಸಗಿ ವಿಚಾರಗಳನ್ನು ವಿಜೃಂಭಿಸುತ್ತದೆ. ಶೇರ್ಸ್ ವ್ಯೂಸ್ಗಳಿಗಾಗಿ ವಿಷಯದ ವೈಚಾರಿಕೆಯನ್ನು ತೆರೆಮರೆಗೆ ಸರಿಸಿ ವೈರಲ್ ಕಂಟೆಂಟ್ಗಳಿಗೆ ಹೆಚ್ಚಿನ ಒತ್ತನ್ನು ನೀಡುತ್ತಿರುವುದು ಸಾಮಾನ್ಯವಾಗಿದೆ. ಕಳೆದ 2 ತಿಂಗಳಿಂದ 1000ಕ್ಕಿಂತ ಹೆಚ್ಚು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಕರಾವಳಿ ಭಾಗದ ಪ್ರಮುಖ ಧಾರ್ಮಿಕ ಕೇಂದ್ರ ಧರ್ಮಸ್ಥಳದ ವಿಚಾರದಲ್ಲಿ ಕಾಣಿಸಿಕೊಂಡಿದ್ದಾರೆ, ಮುಗಿಬಿದ್ದಿದ್ದಾರೆ. ಅವರಿಗೆ ಅವರೇ ವರದಿಗಾರರು, ಅವರಿಗೆ ಅವರೇ ಸಂಪಾದಕರು, ಫೋಟೋಗ್ರಾಫರ್, ಸಹ ಸಂಪಾದಕರು, ಸುದ್ದಿ ಸಂಪಾದಕರು, ಎಲ್ಲವೂ ನೇರ ಪ್ರಸಾರವೇ. ಬರೀ ಇಷ್ಟೇ ಅಲ್ಲ, ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿ ವರದಿಗಾರರೇ ವಕೀಲರಾಗಿದ್ದಾರೆ, ನ್ಯಾಯಾಧೀಶರಾಗಿದ್ದಾರೆ. ಈ ಮಾತನ್ನು ಇವತ್ತು ಉದ್ಘಾಟನೆ ಮಾಡಿದಂಥ ಸದಾನಂದ ಗೌಡ್ರವರು ಅವರ ಮಾತಿನಲ್ಲಿ ಉಲ್ಲೇಖ ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಎಂದೂ ಸುಳ್ಳು ಮೆರೆಯಬಾರದು, ಸತ್ಯ ಮರೆಮಾಚಬಾರದು. ಆದರ್ಶವಾಗಿ ಜೀವನ ಕಟ್ಟಿದವರಿಗೆ ಎಂದೂ, ಮೌಲ್ಯಾಧಾರಿತ ಜೀವನ ಕಲಿಸಿದವರಿಗೆ ಎಂದೂ ತೊಂದರೆ ಆಗಬಾರದು. ನಿಜ ಅರ್ಥದ ಪತ್ರಿಕೋದ್ಯಮದ ವೈಚಾರಿಕ ಮನೋಭಾವದೊಂದಿಗೆ ಆಧುನಿಕತೆ, ಸಾಂಸ್ಕೃತಿಕ ಸೌಹಾರ್ದತೆ, ಪರಿಸರ ಸಂರಕ್ಷಣೆ ನಿಟ್ಟಿನಲ್ಲಿ ಪೂರಕವಾಗಿ ಕಾರ್ಯವಹಿಸಬೇಕು. ನೈತಿಕತೆಯ ಹಾದಿಯಲ್ಲಿ ಸಮಾಜದಲ್ಲಿ ಸದಾಚಾರ, ಸಹಾನುಭೂತಿ, ಸಹಬಾಳ್ವೆ, ಬೌದ್ಧಿಕತೆಯನ್ನು ವೃದ್ಧಿಸಬೇಕು. ಪತ್ರಿಕೋದ್ಯಮದ ಕೇವಲ ಸುದ್ದಿಯ ಮೂಲವಲ್ಲ, ಅದು ನಂಬಿಕೆ, ಬದ್ಧತೆ, ನೈತಿಕತೆ, ಜನಶಕ್ತಿ ಎಂಬ ಮೌಲ್ಯಗಳ ಸಮೂಹ. ಈ ನಂಬಿಕೆಯನ್ನು ಉಳಿಸುವ, ಸಮಾಜ ಶ್ರೇಯಸ್ಸಿಗಾಗಿ ಶ್ರಮಿಸುವ ಪತ್ರಕರ್ತರ ಸಮುದಾಯ ನಮ್ಮ ಸಮಾಜದಲ್ಲಿ ಇಮ್ಮಡಿಗೊಳ್ಳಲಿ ಎಂಬ ಆಶಯದೊಂದಿಗೆ ಈ ಸುವರ್ಣ ಸಂಭ್ರಮದ ಅಂಗವಾಗಿ ನನ್ನನ್ನು ಗೌರವಿಸಿದ ಎಲ್ಲ ಸಂಘದ ಎಲ್ಲ ಸದಸ್ಯರಿಗೂ ಹಿರಿಯರಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸ್ತಾ ಇದ್ದೇನೆ. ನನಗೆ ಯಾವತ್ತೂ ಒಂದು ಸನ್ಮಾನ ಎಂಬ ಮಾತಿನಲ್ಲಿ ನಾನು ಸ್ವಲ್ಪ ದೂರ ಇರುವವ, ಆದರೆ ನಿಮ್ಮ ಪ್ರೀತಿಗೆ ಮನಗೊಟ್ಟು ಇಲ್ಲಿ ನಾನು ಇವತ್ತು ಬಂದಿದ್ದೇನೆ. ಇದರ ಜೊತೆಯಲ್ಲಿ ನನ್ನನ್ನು ಯಾತಕ್ಕಾಗಿ ನೀವು ಗುರುತಿಸಿದ್ದೀರಿ ಎಂಬುದು ಕೂಡ ನಾನು ಅರ್ಥೈಸಿದ್ದೇನೆ. ಇದನ್ನು ಯಾಕಂತ ಹೇಳಿದರೆ, ಯಾವತ್ತೂ ನಮಗೆ ಯಾರೇ ಒಬ್ಬರು ವ್ಯಕ್ತಿಗಳು ನಮಗೆ ಸರ್ಟಿಫಿಕೇಟ್ ಕೊಟ್ಟರೆ ಅದೊಂದು ಸರಿಯಾದ ಸರ್ಟಿಫಿಕೇಟ್ ಅಲ್ಲ. ನಮಗೆ ನಾವೇ ನಮ್ಮ ಹೃದಯವನ್ನು ನಮ್ಮ ಮನಸ್ಸನ್ನು ಇಟ್ಟುಕೊಂಡು ಒಂದು ಸರ್ಟಿಫಿಕೇಟನ್ನು ಕೊಟ್ಟರೆ ಅದೇ ಪರಮಶ್ರೇಷ್ಠ ಅಂತ ನಾನು ತಿಳಿದವ. ನನ್ನ ಇಡೀ 74 ವರ್ಷದ ಜೀವನದಲ್ಲಿ ಭಾಳ ಸುಂದರವಾದಂಥ ಕ್ಷಣಗಳನ್ನು ನಾನು ಕಲ್ತಿದ್ದೇನೆ. ಅದೇನೋ ದೇವರು ನಮಗೆ ಕೊಟ್ಟಂಥ ಒಂದು ಬಹಳ ದೊಡ್ಡ ಶಕ್ತಿ. ಬಾಲ್ಯದಿಂದಲೇ ಬುದ್ಧಿ ತಿಳಿದಲ್ಲೇ ಬದುಕುವಾಗ ಮೌಲ್ಯಾಧಾರಿತ ಬದುಕನ್ನು ಕಟ್ಟಿಕೊಳ್ಳಬೇಕು. ಇದರಿಂದ ನಾವು ಜೀವನದಲ್ಲಿ ಆದರ್ಶವಾಗಬೇಕು. ಬೇರೆಯವರಿಂದ ನಾವು ಭಿನ್ನವಾಗಿ ಗುರುತಿಸಿಕೊಂಡು ಅನುಭವಿಸಿಕೊಂಡ್ರೆ ಅದರ ಸುಖವನ್ನು ನಮಗೆ ಅನುಭವಿಸಲಿಕ್ಕೆ ಸಾಧ್ಯ. ವಿದ್ಯೆ ಬುದ್ಧಿಯ ಜೊತೆ ಕ್ರೀಡೆಯನ್ನು ಜೋಡಣೆ ಮಾಡಿಕೊಂಡೆವು. ವಿದ್ಯೆ ಬುದ್ಧಿಯ ಜೊತೆ ಸಾಂಸ್ಕೃತಿಕ ಕಲೆಗೆ ವಿಶೇಷವಾದಂಥ ಒತ್ತನ್ನು ಕೊಟ್ಟೆವು. ಆಮೇಲೆ ಸಾಮರಸ್ಯವಂತ ಬದುಕಿಗೆ ವಿಶೇಷ ಒತ್ತನ್ನು ಕೊಟ್ಟೆವು. ದುಶ್ಚಟಗಳಿಂದ ದೂರ ಇದ್ದೆವು. ಸಂಘರ್ಷವಿಲ್ಲದ ಬದುಕಿಗೆ ಆದ್ಯತೆಯನ್ನು ಕೊಟ್ಟೆವು. ಗುರುಹಿರಿಯರಿಗೆ ವಿಶೇಷವಾದಂಥ ಗೌರವವನ್ನು ಕೊಟ್ಟೆವು. ಸಂಬಂಧ ಪ್ರೀತಿಗೆ ಬಾಗಿದೆವು. ಏರಿದ ಏಣಿದ ಮೆಟ್ಟಲನ್ನು ಎಂದೂ ಮರೆಯುವಂತಿಲ್ಲ. ಜೀವನದಲ್ಲಿ ಬಹಳಷ್ಟು ರಿಸ್ಕನ್ನು ತೆಗೆದುಕೊಳ್ಳುವಂಥ ಗುಣವನ್ನು ಬೆಳೆಸಿಕೊಂಡೆವು. ಎಂದೂ ಹೆಬ್ಬಾವಿನಂತೆ ಸೋಮಾರಿತನ ಆಗಬಾರದು, ದಿನನಿತ್ಯ ಚಟುವಟಿಕೆಯಲ್ಲಿ ಇರಬೇಕು ಅಂತ ಆಶೆಯನ್ನು ಕೊಟ್ಟೆವು. ಸಮಯ ಪ್ರಜ್ಞೆಗೆ ವಿಶೇಷ ಒತ್ತು ಕೊಟ್ಟು ಪರಿಸರದ ಮೇಲೆ ಅಪಾರವಂತ ಗೌರವವನ್ನು ಇಟ್ಟುಕೊಂಡು ಶಿಸ್ತಿನ ಜೀವನದ ಮೇಲೆ ವಿಶೇಷ ಒತ್ತನ್ನು ಕೊಟ್ಟೆವು. ಮಕ್ಕಳ ಮೇಲೆ, ಅದರಲ್ಲೂ ಮುದ್ದು ಮಕ್ಕಳ ಮೇಲೆ ವಿಶೇಷವಾದಂಥ ಪ್ರೀತಿಯನ್ನು ಇಟ್ಟುಕೊಂಡೆವು. ಶ್ರೀ ಸಾಮಾನ್ಯರ ಒಡನಾಟಿಯಾಗಿ ಇದ್ದುಕೊಂಡು ಧರ್ಮದೇವರ ಮೇಲೆ ಅಪಾರ ಭಯ ಭಕ್ತಿಯನ್ನು ಇಟ್ಟುಕೊಂಡು ಒಂದು ರೀತಿಯಲ್ಲಿ ಆಲೋಚನೆ ಮಾಡಿದರೆ ನಾನು ಬಲಪಂಥೀಯನಾಗಿ ನನ್ನ ಜೀವನದಲ್ಲಿ ಬೆಳೆದು ಹೋದೆನು. ಇವತ್ತು ವಚನ ಸಾಹಿತ್ಯ, ದಾಸ ಸಾಹಿತ್ಯದ ಮೇಲೆ ಅಪಾರವಾದಂಥ ಗೌರವವನ್ನು ಇಟ್ಟುಕೊಂಡು ನಡೆ ನುಡಿ ಅಂತರಂಗ ಬಹಿರಂಗ ಶುದ್ಧವಾಗಿರಬೇಕು ಎಂಬುದನ್ನು, ಅದರ ಜೊತೆಯಲ್ಲಿ ದಾಸ ಸಾಹಿತ್ಯದಲ್ಲಿ ಮನುಷ್ಯನ ಗುಣ ಸ್ವಭಾವದಲ್ಲಿ ಕಶ್ಮಲತೆ ಇಲ್ಲದೆ ನಿಷ್ಕಲ್ಮಶವಾಗಿ ಬದುಕಬೇಕು ಎಂಬುದನ್ನು ಅರ್ಥೈಸಿಕೊಂಡು ಬಂದವರು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಮೇಲೆ ನನಗೆ ಅಪಾರವಾದಂಥ ಗೌರವ. ಅವರನ್ನು ಗುರುಸ್ಥಾನದಲ್ಲಿಟ್ಟುಕೊಂಡು ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಜೀವನವನ್ನು ಮಾಡುವವರು. ನಂಬಿಕೆ ಉಳಿಬೇಕು, ಮೂಢನಂಬಿಕೆ ದೂರವಾಗಬೇಕು. ದಾನ ಧರ್ಮ ಸಮಾಜದ ಪರಿಕಲ್ಪನೆಯಲ್ಲಿ ಬೆಳೆದು ಸಮಾಜದಿಂದ ಪಡೆದ ಯಾವುದೇ ಒಂದು ಐಶ್ವರ್ಯ ಇರ್ಬೋದು, ನಮ್ಮ ವಿದ್ಯೆ ಬುದ್ಧಿ ಇರ್ಬೋದು, ಅದನ್ನು ಸಮಾಜಕ್ಕೆ ಹಿಂತಿರುಗಿಸುವ ಕೆಲಸ ಆಗಬೇಕು. ಪಾರದರ್ಶಕವಾದಂಥ ಜೀವನ ಮಾಡುವುದರಿಂದ ನಾವು ನಮ್ಮನ್ನು ನಾವು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ. ರಾಜಕಾರಣದಲ್ಲಿ ಎಂದೂ ಆಸಕ್ತಿಯನ್ನು ತೋರಿಸಲಿಲ್ಲ, ಎಂದೂ ಇಲ್ಲಿ, ಯಾಕೆಂದರೆ ವಿದ್ಯಾರ್ಥಿಗಳು ಇದ್ದದ್ದರಿಂದ ಈ ಮಾತನ್ನು ನಾನು ಹೇಳಲಿಕ್ಕೆ ಹೋಗ್ತೇನೆ. ರಾಜಕಾರಣದಲ್ಲಿ ಎಂದೂ ಆಸಕ್ತಿ ಇಲ್ಲ, ಎಂದೂ ಜೀವನದಲ್ಲಿ ಯಾವುದೇ ಒಂದು ಕ್ಲಾಸ್ ರೆಪ್ಪನ್ನು ಆಗಬೇಕು ಎಂಬ ಆಶೆಯನ್ನು ತೊತ್ತವನಲ್ಲ. ಆದರೆ ಜವಾಬ್ದಾರಿ ಸಿಕ್ಕಿದಾಗ ಯಾವುದೇ ಜವಾಬ್ದಾರಿಯನ್ನು ಇಷ್ಟಪಟ್ಟುಕೊಂಡು ಅದನ್ನು ಪ್ರಾಮಾಣಿಕವಾಗಿ ಮಾಡುವವ. ಕ್ರೀಡಾಪಟುವಾಗಿ, ಕಲಾವಿದನಾಗಿ ಎಂತೆಂಥ ಸುಂದರವಾದಂಥ ಬದುಕನ್ನು ಕಂಡವ. ಈ ವೇದಿಕೆಯಲ್ಲಿ ಕೂತ್ಕೊಳ್ಳುವಾಗ ನಾನೊಂದು ಪುಲಲಿತನಾಗ್ತೇನೆ. ಯಾಕಂತೇಳಿದ್ರೆ ಈ ವೇದಿಕೆಯಲ್ಲಿ ಒಂದು 500ಕ್ಕೂ ಮಿಕ್ಕಿದಂಥ ಕಾರ್ಯಕ್ರಮವನ್ನು ನನ್ನ ಬೇಕಾದಷ್ಟು ನೃತ್ಯ ನಾಟಕಗಳನ್ನೆಲ್ಲ ನಾನು ಪ್ರದರ್ಶನ ಮಾಡಿದವ. ಇವತ್ತು ನಮ್ಮ ಬದುಕಿನ ಉದ್ದಕ್ಕೂ ನಮ್ಮ ಜೀವನ ಶೈಲಿಯಿಂದ ಹಲವಾರು ಸಂದೇಶಗಳನ್ನು ಲೋಕಕ್ಕೆ ಕೊಡಬೇಕು ಎಂಬ ಒಂದು ನೆನೆಸಿಕೊಂಡು ಕಾಲ ಕಾಲದಲ್ಲಿ ಹಲವಾರು ದಾರ್ಶನಿಕರ ಬಗ್ಗೆ ತಿಳುವಳಿಕೆಯನ್ನು ಮಾಡಿಕೊಂಡವರು. ಇವತ್ತು ಶ್ರೀರಾಮನ ಶೀಲ ಇರ್ಬೋದು, ಶ್ರೀಕೃಷ್ಣನ ಚೈತನ್ಯ ಇರ್ಬೋದು, ಯೇಸುವಿನ ಪ್ರೀತಿ ಮತ್ತು ಶಾಂತಿ ಇರ್ಬೋದು, ಪೈಕಂಬರವರ ಭ್ರಾತೃತ್ವ ಇರ್ಬೋದು, ಅದೇ ರೀತಿ ಇವತ್ತು ಮಹಾವೀರರವರ ಅಹಿಂಸಾ ತತ್ವ ಇರ್ಬೋದು, ಬುದ್ಧನ ಕಾರುಣ್ಯ ಮತ್ತು ಮೈತ್ರಿ ಇರ್ಬೋದು, ಅದರ ಜೊತೆ ವಿವೇಕಾನಂದರ ಕೆಚ್ಚು, ಹನುಮಂತನ ಶೌರ್ಯ ಮತ್ತು ಸ್ವಾಮಿನಿಷ್ಠೆ, ಶ್ರೀರಾಮ ಕೃಷ್ಣರ ಪರಮಹಂಸರ ಪ್ರೇಮ, ಸೀತೆಯ ಮನೋದೃಢತೆ, ಮದರ್ ತೆರೆಸರವರ ವಾತ್ಸಲ್ಯ, ಮಹಾತ್ಮ ಗಾಂಧಿಯವರ ಸರಳತೆ, ಅಂಬೇಡ್ಕರ್ ಅವರ ಸಮಾನತೆ, ನಾರಾಯಣ ಗುರುರವರ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು, ಇವತ್ತು ದದೀಚಿಯ ತ್ಯಾಗ, ಬಸವಣ್ಣನ ಪಾರದರ್ಶಕತೆ, ಕನಕದಾಸರ ನಿಷ್ಕಪಟಲತೆ, ಇವತ್ತು ಸಂಕಲ್ಪ, ಇದಲ್ಲದೆ ಇವತ್ತು ಪ್ರಹ್ಲಾದನ ಭಕ್ತಿಗೆ, ಸತ್ಯ ಹರಿಶ್ಚಂದ್ರನ ಸತ್ಯಕ್ಕೆ ನಾನು ವಿಶೇಷವಾಗಿ ಗೌರವ ಕೊಡುವವ. ಇದನ್ನೆಲ್ಲ ನಾವು ಜೀವನದಲ್ಲಿ ಅಳವಡಿಸಿಕೊಂಡರೆ ನಮಗೆ ಸರ್ವಶ್ರೇಷ್ಠವಾದಂಥ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಇಲ್ಲಿರುವ ಕಿರಿಯರಿಗೆ ನಾನು ಹೇಳಿಕೊಂಡು, ಆದಷ್ಟು ನಾವು ಕೇವಲ ವೇದಿಕೆಯಲ್ಲಿ ಹೇಳುವುದು ಮಾತ್ರ ಅಲ್ಲ, ಸೋಷಿಯಲ್ ಮೀಡಿಯಾ ಎಂಬುದು ಈಗ ಮಹಾದೊಡ್ಡ ಒಂದು ಸಾಂಕ್ರಾಮಿಕ ರೋಗವಾಗಿ ಬಿಟ್ಟಿದೆ, ಬಹಳ ದೊಡ್ಡ ಸಾಂಕ್ರಾಮಿಕ ರೋಗವಾಗಿ ಬಿಟ್ಟಿದೆ. ಈ ಸೋಷಿಯಲ್ ಮೀಡಿಯಾದ ಮುಖಾಂತರ ಇವತ್ತು ಸತ್ಯಗಳೆಲ್ಲ ಮರೆಮಾಚಿಕೊಂಡು, ಸುಳ್ಳುಗಳು ರಾರಾಜಿಸಿಕೊಂಡು ಇಡೀ ನಮ್ಮ ಸುಂದರವಂತಹ ಸಮಾಜವನ್ನು ಇವತ್ತು ಹಾಳು ಮಾಡ್ತಾ ಇದೆ. ಒಂದು ಹಾಲನ್ನು ನಾವು ದೀರ್ಘಕಾಲ ಕಾಪಾಡಬೇಕಾದ್ರೆ ಎಷ್ಟು ಕಷ್ಟ ಇದೆ ಎಂಬುದು ಗೊತ್ತು. ಆದರೆ ಹಾಲಿಗೆ ಒಂದು ಸಣ್ಣ ಉಪ್ಪನ್ನು ಅಥವಾ ಒಂದು ಸಣ್ಣ ಹುಳಿಯನ್ನು ಹಾಕಿದ ಕೂಡಲೇ ಅದು ಏನಾಗ್ತದೆ ಎಂಬುದು ನಮ್ಗೆ ಗೊತ್ತು. ಈ ದೃಷ್ಟಿಯಲ್ಲಿ ಇಲ್ಲಿರುವಂತಹ ಬಹಳಷ್ಟು ವಿದ್ಯಾರ್ಥಿಗಳು ನೀವು ಕೂತ್ಕೊಂಡಿದ್ದೀರಿ. ಸೋಷಿಯಲ್ ಮೀಡಿಯಾವನ್ನು ಈ ಕಾಲದಲ್ಲಿ ಹೇಗೆ ಬಳಸಬೇಕು, ಯಾವುದು ಸತ್ಯ ಯಾವುದು ಸುಳ್ಳು, ಇದು ಪ್ರತಿ ಒಂದು ಕೂಡ ಇಂಥ ಗೊಂದಲಗಳಾಗುವಾಗ ನಮಗೆ ಅದು ಆದರೆ ಹೇಗೆ ಆಗ್ತದೆ ಎಂಬುದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿದರೆ ನಮಗೆ ಸೋಷಿಯಲ್ ಮೀಡಿಯಾದ ಮುಖಾಂತರ ನಮಗೆ ಗೊತ್ತಾಗ್ತದೆ. ಈ ದೃಷ್ಟಿಯಲ್ಲಿ ಇದು ಅನಿವಾರ್ಯವಾದ್ದರಿಂದ ಬಹಳಷ್ಟು ಜಾಗ್ರತೆ ನಿಮ್ಮಂಥ ಮಕ್ಕಳು ಇವತ್ತು ಮಾಡಬೇಕು ಎಂಬುದೇ ನಮ್ಮ ಆಶೆ ಅಂತ ಹೇಳಿಕೊಂಡು, ಮಗದೊಮ್ಮೆ ದಕ್ಷಿಣ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘ 50 ವರ್ಷ ತುಂಬಿದ ಸುವರ್ಣ ಸಂಭ್ರಮ ತುಂಬಿದಂಥ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತೋಷವಾಗಿದೆ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.